Hardik Pandya Mumbai Indians ತಂಡದ ಕ್ಯಾಪ್ಟನ್. ಸದ್ಯ ಇವರು ದೇವರ ಮೊರೆ ಹೋಗಿದ್ದಾರೆ. ಕಾರಣ ಅಂತ ಹೇಳಿದ್ರೆ ಸತತ ಸೋಲುಗಳಿಂದ ಕಂಗೆಟ್ಟಿರುವಂತಹ hardik pandya ಸೋಮನಾಥ ದೇವಾಲಯಕ್ಕೆ ತೆರಳಿ ವಿಶೇಷವಾಗಿ ಪೂಜೆಯನ್ನು ಕೂಡ ಸಲ್ಲಿಸಿದ್ರು. ಸಾಕಷ್ಟು ಟೀಕೆಗಳು hardik pandya ಬಗ್ಗೆ ವ್ಯಕ್ತವಾಗ್ತಾ ಇತ್ತು. 17ನೇ ಆವೃತ್ತಿಯ IPL tourney ಆರಂಭ ಆದಾಗಿನಿಂದ ಒಂದಲ್ಲ ಒಂದು ರೀತಿ ಸುದ್ದಿಯಲ್ಲಿದ್ದಾರೆ hardik pandya. ಅಭಿಮಾನಿಗಳಿಂದ ತೀವ್ರ ವಿರೋಧವನ್ನ ಎದುರಿಸ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲೂ ಅವರ ವಿರುದ್ಧ ನಕಾರಾತ್ಮಕ ಪ್ರತಿಕ್ರಿಯೆಗಳು ವ್ಯಕ್ತವಾಗ್ತಾ ಇದೆ. ಈಗಾಗಲೇ ಪಾಂಡ್ಯ ಕ್ಯಾಪ್ಟನ್ಸಿಯ ಅಡಿ ಮುಂಬೈ 3ಕ್ಕೆ 3 ಪಂದ್ಯಗಳನ್ನ ಸೋತು ಗೆಲುವಿಗಾಗಿ ಪರದಾಟವನ್ನು ನಡೆಸ್ತಾ ಇದೆ. ಈ ಎಲ್ಲದರ ನಡುವೆ ನಾಯಕರಾಗಿರುವಂತಹ hardik pandya ದೇವರ ಮೊರೆ ಹೋಗಿದ್ದಾರೆ. ತನ್ನ 4ನೇ ಪಂದ್ಯಕ್ಕೆ 6 ದಿನಗಳ ವಿರಾಮ ಪಡೆದ ಹಾರ್ದಿಕ್ ಗುಜರಾತ್ಗೆ ಪ್ರಯಾಣವನ್ನು ಬೆಳೆಸಿ ಸೋಮನಾಥ ದೇವಾಲಯದಲ್ಲಿ ವಿಶೇಷ ಪ್ರಾರ್ಥನೆಯನ್ನು ಸಲ್ಲಿಸಿದ್ದಾರೆ. ಪ್ರಸ್ತುತ ಎದುರಿಸ್ತಾ ಇರುವಂತಹ ಕೆಟ್ಟ ಹಂತವನ್ನ ದೂರ ಇಡು ದೇವರೇ ಅಂತ ಹೇಳಿ hardik pandya ಸೋಮನಾಥನಲ್ಲಿ ಪ್ರಾರ್ಥನೆ ಮಾಡಿದ್ದಾರೆ. IPL ಆರಂಭದ ಬಳಿಕ ಸಾಕಷ್ಟು ಟೀಕೆಗೆ ಪಾಂಡ್ಯ ಗುರಿಯಾಗಿದ್ರು. ಮುಂಬೈನಿಂದ ಗುಜರಾತ್ಗೆ ತೆರಳಿ ವಿಶೇಷ ಪೂಜೆಯನ್ನ ಸಲ್ಲಿಸುವ ಮೂಲಕ ಗಮನ ಸೆಳೆದಿದ್ದಾರೆ. ಹಾರ್ದಿಕ್ ಪೂಜೆ ಸಲ್ಲಿಸ್ತಾ ಇರುವಂತಹ ವಿಡಿಯೋವನ್ನು ಕೂಡ ನೀವಿಲ್ಲಿ ಗಮನಿಸ್ತಾ ಇರಬಹುದು.
ಓಂ ವ್ಯಾನಾಯ ಸ್ವಾಹ, ಓಂ ಉದಾನಾಯ ಸ್ವಾಹ, ಓಂ ಸಮಾನಾಯ ಸ್ವಾಹ.
ಕರ್ಪೂರಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಯಾಮಿ. ಮಂಗಲಂ ಭಗವಾನ್ ರುದ್ರ ಮಂಗಲಂ ವೃಷಭಧ್ವಜ ಮಂಗಲಂ ಪಾರ್ವತೀನಾಥ ಸರ್ವಮಂಗಲಾಯ ತನೋ ಪಾವಾನಃ ಪಿಬತಂ ವಸ ವಸ ಪಾವಾನಃ ಪಿಬತಂ.